ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಇವತ್ತು ಹನುಮಂತ ದೇವರ ವರ್ಣನೆ. ತ್ರೇತೆಯಲ್ಲಿ ರಘುಪತಿಯ ಸೇವೆ ಮಾಡುವೆನೆಂದು ವಾತಸುತ ಹನುಮಂತನೆಂದೆನಿಸಿದ ಪೋತಭಾವದಿ ತರಣಿ ಬಿಂಬಕ್ಕೆ ಲಂಘಿಸಿದ ಈತಗೆನೆಯಾರು ಮೂರ್ಲೋಕದೊಳಗೆ. ತ್ರೇತಾಯುಗದಲ್ಲಿ ವಾಯುದೇವರು ಶ್ರೀರಾಮಚಂದ್ರ ದೇವರ ಸೇವೆಯನ್ನು ಮಾಡುವುದಕ್ಕೋಸ್ಕರ ಹನುಮಂತನಾಗಿ ಅವತಾರವನ್ನು ತೆಗೆದುಕೊಳ್ತಾರೆ. ಹನುಮಂತನಾಗಿ ಅವತರಿಸಿದರು ಎಂದರೆ ಏನರ್ಥ ಅಂತಂದರೆ, ಹನು ಎಂದರೆ ಸ್ಥೂಲವಾದ ಅರ್ಥ, ಗಲ್ಲ ಅಂತ ಕರೆಸ್ಕೊಳ್ತಾರೆ. ಇವರ ಗಲ್ಲವು ಉಬ್ಬಿದ ಗಲ್ಲವಾದ್ದರಿಂದ ಹನು ಉಳ್ಳವನು, ಆದ್ದರಿಂದ ಹನುಮಂತ ಅಂತ ಕರೀತಾರೆ. ಹನುಮಂತ ಅಂತ ಹೆಸರು ಬಂತು. ಕೇಸರಿ ಎಂಬ ವಾನರನು ಕೋಟ್ಯಾವಧಿ ವಾನರನ್ನು ತನ್ನ ಅಧೀನದಲ್ಲಿಟ್ಟುಕೊಂಡ ಒಬ್ಬ ವಾನರ ರಾಜನಾಗಿದ್ದ. ಇಲ್ಲಿ ವಾನರ ಎಂದರೆ ಪ್ರಸಿದ್ಧ ಅರ್ಥ ಮಂಗ ಅಂತ ಅರ್ಥ ಆಗುತ್ತೆ. ಹಾಗಾದರೆ ಕೇಸರಿ ಅವನು ಮಂಗನೇ, ಅವನ ಹೆಂಡತಿ ಇದೆ ಅಂಜನಾ ದೇವಿಯು ಹೆಣ್ಣು ಮಂಗವೇ. ಇವರನ್ನು ತಂದೆ ತಾಯಿಯನ್ನಾಗಿ ಮಾಡಿಕೊಂಡು ಅವತಾರ ಮಾಡಿದಂಥ ಹನುಮಂತ ದೇವರು ಮಂಗಜಾತಿಯ ಪಶುವೇ. ಹಾಗಾದರೆ ಅವರು ಪಶುಗಳಂತೆ ಕಿರುಚುತ್ತಿದ್ದರೆ, ಸ್ಪಷ್ಟವಾಗಿ ಮಾತಾಡುತ್ತಿದ್ದರೆ ಅನ್ನುವುದಕ್ಕೆ ವಾಲ್ಮೀಕಿ ರಾಮಾಯಣದಲ್ಲಿ ಹನುಮಂತ ದೇವರು ಮಹಾವ್ಯಾಕರಣವನ್ನು ಮಥನ ಮಾಡಿದ ಮಂದರ ಪರ್ವತದಂತೆ ಮಹಾವ್ಯಾಕರಣ ಬಲ್ಲವರು ಎಂದು ವರ್ಣನೆ ಬಂದಿದೆ ವಾಲ್ಮೀಕಿ ರಾಮಾಯಣದಲ್ಲಿ. ಮಹಾವ್ಯಾಕರಣಾಂಬೋಧೇ ಮಂಥಮಾನಸ ಮಂದರಃ.
ಇಂತಹ ಮಹಾವ್ಯಾಕರಣ ಬಲ್ಲಂತಹ ಈ ಹನುಮಂತ ದೇವರು ಶ್ರೀರಾಮಚಂದ್ರ ದೇವರ ಗುಣಗಾನಗಳನ್ನು ಮಾಡುತ್ತಾ ಇರ್ತಾರೆ ಯಾವಾಗ. ಅಂತಹ ಹನುಮಂತ ದೇವರಿಗೆ ನಮಸ್ಕಾರ ಅಂತೇಳಿ ಹೇಳಿದ್ದಾರೆ. ಕವಯಂತಂ ರಾಮಕೀರ್ತ್ಯ ಹನುಮಂತಂ ಉಪಾಸ್ಮಹೇ. ಯಾವಾಗಲೂ ಶ್ರೀರಾಮಚಂದ್ರ ದೇವರ ಸ್ತೋತ್ರವನ್ನು ಮಾಡ್ತಾ ಇರ್ತಾರೆ. ಅಂತಹ ಹನುಮಂತ ದೇವರಿಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮಂಗಗಳು ಮಾತಾಡ್ತವೆ, ರಾಮನ ಕೀರ್ತಿಯನ್ನು ಸ್ತೋತ್ರ ಮಾಡುವಷ್ಟು ಅವುಗಳಿಗೆ ಮಾತಾಗಾರಿಕೆ ಇದೆಯೇನು? ಇಂತಹ ಅನೇಕ ಪ್ರಶ್ನೆಗಳು ಹುಟ್ಟುವುದು ಸಹಜ. ಆದರೆ ಇದರ ಹಿಂದೆ ಇರುವ ರಹಸ್ಯವೇ ಬೇರೆಯಾಗಿದೆ. ರಾಮಾಯಣ ಕಾಲದ ವಾಲಿ, ಸುಗ್ರೀವ, ಹನುಮಂತ ಇವರು ಮಂಗಗಳಲ್ಲ, ಜಾಂಬವಂತ ಕರಡಿಯೂ ಅಲ್ಲ. ಅದರ ಹೊರತು ಇವರು ಮನುಷ್ಯರಿಗಿಂತಲೂ ಅತಿ ಶ್ರೇಷ್ಠ ರೂಪವುಳ್ಳ, ಅತಿ ಶ್ರೇಷ್ಠ ವಿದ್ಯೆಗಳಿಂದ ಕೂಡಿದ ಗಂಧರ್ವರು, ವಿದ್ಯಾಧರರು, ಕಿನ್ನರರು ಎಂಬ ದೇವಜಾತಿಯವರಿವರು. ಆದರೆ ರಾವಣನನ್ನು ಸೋಲಿಸಲು ಭಗವಂತನ ಆಜ್ಞೆಯಿಂದ ತಮ್ಮ ಇಚ್ಛೆ ಬಂದಾಗ ಮಂಗರೂಪವನ್ನು, ಕರಡಿಯ ರೂಪವನ್ನು, ಮನುಷ್ಯ ಇತ್ಯಾದಿ ರೂಪಗಳನ್ನು ಧರಿಸುವಂತಹ ಸಾಮರ್ಥ್ಯವುಳ್ಳ ಬಹುರೂಪಧಾರಿಗಳಾಗಿದ್ದರು ಇವರು. ಈ ವಿಷಯದ ಬಗ್ಗೆ ವಿವರಣೆ ಈ ರೀತಿಯಾಗಿದೆ. ರಾವಣ ಕುಂಭಕರ್ಣರಿಂದ ಪೀಡಿತಳಾಗಿರುವಂತಹ ಭೂದೇವಿಯು ದೇವತೆಗಳನ್ನು ಕರೆದುಕೊಂಡು ಬ್ರಹ್ಮದೇವರಿಗೆ ಶರಣು ಬರ್ತಾಳೆ. ಚತುರ್ಮುಖ ಬ್ರಹ್ಮದೇವರು ಆಗ ಭೂದೇವಿಯನ್ನು ಹಾಗೂ ದೇವತೆಗಳನ್ನು ಕರೆದುಕೊಂಡು ಪರಮಾತ್ಮನ ಹತ್ತಿರ ಬಂದು ಶರಣು ಹೋಗ್ತಾರೆ. ಆಗ ಪರಮಾತ್ಮ ಹೇಳ್ತಾನೆ, ಬ್ರಹ್ಮದೇವರೇ, ರಾವಣನಿಗೆ ನೀವೇ ಮರಣ ಬೇಡ ಎಂದು ವರ ಕೊಟ್ಟಿದ್ದೀರಿ. ರಾವಣನು ವರ ಕೇಳುವಾಗ ದೇವತೆಗಳಿಂದ ಮರಣ ಬೇಡ, ರುದ್ರನಿಂದ ಮರಣ ಬೇಡ, ಇತ್ಯಾದಿಗಳನ್ನು ವರ ಕೇಳುವಾಗ ಅವನು ಈ ಮೂರು ಚೇತನ ರಾಶಿಗಳನ್ನು ಮರೆತಿದ್ದಾನವನು. ಅವರು ಯಾರು ಅಂದರೆ ಮನುಷ್ಯ, ಮಂಗ ಹಾಗೂ ಕರಡಿ. ಅದಕ್ಕೋಸ್ಕರ ನಾನು ಮನುಷ್ಯನಾಗಿ ದಶರಥನಲ್ಲಿ ಅವತಾರ ತೆಗೆದುಕೊಳ್ತೇನೆ. ಬ್ರಹ್ಮದೇವರೇ, ನೀವು ನಿಮ್ಮ ಆವೇಶವುಳ್ಳ ಜಾಂಬವಂತನಲ್ಲಿದ್ದು ಗಂಧರ್ವರಲ್ಲಿ ಸನ್ನಿಹಿತರಾಗಿರಿ. ಉಳಿದ ಎಲ್ಲ ದೇವತೆಗಳು ಗಂಧರ್ವ, ಸಿದ್ಧ, ವಿದ್ಯಾಧರ ಇತ್ಯಾದಿ ದೇವಜಾತಿಯಲ್ಲಿ ಅವತರಿಸಿರಿ. ನಾವೆಲ್ಲ ದೇವತೆಗಳಾಗಿದ್ದರೂ ಬ್ರಹ್ಮದೇವರ ವರಕ್ಕೆ ಬೆಲೆಯನ್ನು ಕೊಡುತ್ತಾ ಮಾನವ, ಮಂಗ ಹಾಗೂ ಕರಡಿಗಳ ಮುಖವಾಡಗಳನ್ನು ಧರಿಸೋಣ. ಆ ರೀತಿಯಿಂದಲೇ ರಾವಣನ ಮೇಲೆ ಆಕ್ರಮಣ ಮಾಡೋಣ ಅಂತ ಹಾಗೆ ಹೇಳಿದ್ದರಿಂದ ಗಂಧರ್ವ, ಸಿದ್ಧ, ಸಾಧ್ಯರಲ್ಲಿ ಅವತರಿಸಿದ ದೇವತೆಗಳು ಅತ್ಯಂತ ಸುಂದರವಾದ ರೂಪವುಳ್ಳವರು, ಮಾನವರಿಗಿಂತ 100 ಪಟ್ಟು ಹೆಚ್ಚು ಸುಂದರರು ಹಾಗೂ ಬಲಿಷ್ಠರು. ಆದರೆ ಪರಮಾತ್ಮನ ಆಜ್ಞೆಯಿಂದ ಮಾನವ, ಮಂಗ, ಕರಡಿಗಳ ಮುಖವಾಡವನ್ನು ಆಗಾಗ ಧರಿಸುತ್ತಿದ್ದರೆ ಹೊರತು ಇವರು ಹುಟ್ಟ ಪಶುಗಳಲ್ಲ. ಅದೇ ರೀತಿ ಹನುಮಂತನೂ ಪಶುವಲ್ಲ. ಅಂಜನಾದೇವಿಯು ಅನೇಕ ವರ್ಷ ತಪಸ್ಸು ಮಾಡಿದ ಮೇಲೆ ವಾಯುದೇವರು ತಮ್ಮ ಶಕ್ತಿಯುಳ್ಳ ಹಣ್ಣನ್ನು ತಿನ್ನಲು ಕೊಟ್ಟಾಗ ಅವಳು ಗರ್ಭಿಣಿಯಾಗಿದ್ದಾಳೆ. ಈ ಮೊದಲೇ ಹೇಳಿದಂತೆ ವಾಯುದೇವರಿಗೆ ಗರ್ಭವಾಸ ಎಂದು ಯಾವತ್ತೂ ಇಲ್ಲ. ಯಾವುದೋ ಜೀವ ಅಂಜನಾದೇವಿಯ ಗರ್ಭದಲ್ಲಿ ಬೆಳೀತಾ ಇತ್ತು. ಆ ಕೂಸು ಹುಟ್ಟಿದಾಕ್ಷಣ ಆ ಶಿಶುವನ್ನು ಬೇರೆ ಕಡೆಗೆ ಇರಿಸಿ ತಾವು ಶಿಶು ರೂಪದಿಂದ ಅಂಜನಾದೇವಿಯ ತೊಡೆಯ ಮೇಲೆ ಮಲಗಿಕೊಂಡರು ವಾಯುದೇವರು. ಒಂದು ಸಲ ಅಂಜನಾದೇವಿ ಸಣ್ಣ ಮಗು ಹನುಮಂತನನ್ನು ಮಲಗಿಸಿ ಬೇರೆ ಕಾರ್ಯಗಳಲ್ಲಿ ತೊಡಗ್ತಾಳೆ. ಹಾಗೆ ತೊಡಗಿದಾಗ ಶಿಶುವಾಗಿದ್ದಂಥ ಹನುಮಂತನು, ನಾನು ವಾಯುದೇವರು, ಅಸೀಮಿತ ಸಾಮರ್ಥ್ಯವುಳ್ಳವನು ಎನ್ನ ತನ್ನ ಭಕ್ತರಿಗೆ ಮನದಟ್ಟು ಮಾಡಿ ಕೊಡುವುದಕ್ಕೋಸ್ಕರ ಆಕಾಶಕ್ಕೆ ಹಾರಿಬಿಡ್ತಾರೆ.
ಆಗ ತಾನೇ ಉದಯಿಸುತ್ತಿರುವ ಸೂರ್ಯನು ತನ್ನ ಕಡೆಗೆ ಬರುವಂತಹ ಈ ಶಿಶುವನ್ನು ಕಂಡು ಅವನೇನು ತಿಳ್ಕೊತಾನೆ ಸೂರ್ಯ ಅಂದರೆ, ಇವನು ತನ್ನ ಬಿಂಬವನ್ನೇ ತಿನ್ನಲು ಬರ್ತಿರಬಹುದು ಎಂದು ತಿಳಿದು ಇಂದ್ರನಿಗೆ ಶರಣು ಹೋಗ್ತಾನೆ. ಆಗ ಇಂದ್ರನು ಸಹ ಸೂರ್ಯನಂತೆ ವಾಯುದೇವರನ್ನು ಗುರುತಿಸದೆ ಯಾವುದೋ ಒಬ್ಬ ರಾಕ್ಷಸ ಅಂತ ತಿಳಿದುಕೊಂಡು ವಜ್ರಾಯುಧವನ್ನು ಆ ಬಾಲಕನ ಮೇಲೆ ಪ್ರಯೋಗ ಮಾಡ್ತಾರೆ. ವಜ್ರಾಯುಧ ತಾಗಿದರೂ ವಾಯುದೇವರಿಗೆ ಯಾವ ವಿಕಾರವೂ ಆಗೋದಿಲ್ಲ. ಆದರೆ ವಜ್ರಾಯುಧಕ್ಕೆ ಮನ್ನಣೆ ಕೊಡಬೇಕಂತ ಹೇಳಿ ಆ ಭಾವನೆಯಿಂದ ಭೂಮಿಯ ಕಡೆಗೆ ಶಿಶುರೂಪ ವಾಯುದೇವರು ಹಿಂತಿರುಗ್ತಾರೆ. ತನ್ನ ಅಂಶವುಳ್ಳ ಶಿಶುವಿನ ಮೇಲೆ ಇಂದ್ರ ವಜ್ರಾಯುಧವನ್ನು ಪ್ರಯೋಗ ಮಾಡ್ತಾನೆ. ಹಾಗೆ ಮಾಡಿ ತಪ್ಪು ಮಾಡ್ತಾನೆ ಅಂತ ಹೇಳ್ತಾರೆ. ತಪ್ಪು ಮಾಡಿದ್ದಾನೆ. ಅವನು ಶರಣಾಗತನಾಗುವವರೆಗೂ ನಾನು ಸಕಲ ಜೀವರಲ್ಲಿ ಇದ್ದು ಅವರಿಗೆ ಚೈತನ್ಯ ಕೊಡಲು ಮಾಡುವ ಶ್ವಾಸಮಂತ್ರವನ್ನು ನಿಲ್ಲಿಸುತ್ತೇನೆಂದು ವಾಯುದೇವರು ತಟಸ್ಥರಾಗ್ತಾರೆ. ಅಸಂಖ್ಯ ಜೀವರಾಶಿಗಳು ಶ್ವಾಸೋಚ್ಛ್ವಾಸ ಇಲ್ಲದೆ ಸಂಕಟ ಪಡಲು ಪ್ರಾರಂಭಿಸ್ತಾರೆ. ಬ್ರಹ್ಮದೇವರು ಸೂರ್ಯ ಇಂದ್ರನ್ನು ಕರೆದುಕೊಂಡು ಬಂದು ವಾಯುದೇವರಿಗೆ ನಮಸ್ಕಾರ ಮಾಡಿಸ್ತಾರೆ. ಇಂದ್ರನಿಂದ ಮಾಡಿಸಿ ಕ್ಷಮೆ ಕೇಳು ಅಂತ ಹೇಳ್ತಾರೆ. ಇಂದ್ರ ಕ್ಷಮೆ ಕೇಳ್ತಾನೆ. ಕ್ಷಮೆ ಕೇಳಿದಾಗ ಪುನಃ ವಾಯುದೇವರು ಶ್ವಾಸಮಂತ್ರವನ್ನು ಪ್ರಾರಂಭ ಮಾಡ್ತಾರೆ. ಈ ಸಂದರ್ಭವನ್ನಿಟ್ಟುಕೊಂಡು ವಜ್ರಾಯುಧ ಈ ಮಗುವಿನ ಮುಖಕ್ಕೆ ಬಡಿದುದರಿಂದ ಈ ಶಿಶುವಿನ ಮುಖ ಉಬ್ಬತ್ತು. ಉಬ್ಬಿದ ಗಲ್ಲವುಳ್ಳ, ಉಬ್ಬಿ ಹನುವುಳ್ಳ ಇವನು ಹನುಮಂತ ಅಂತ ಹೆಸರುಳ್ಳವನಾಗ್ತಾನೆ. ಗಲ್ಲಗಳು ಉಬ್ಬಿದ್ದರಿಂದ ಗಲ್ಲಕ್ಕೆ ಹನು ಅಂತಾರೆ, ಹನು ಉಬ್ಬಿದ್ದರಿಂದ ಎಂಬ ಮೋಹಕವಾದ ಕಥೆಯು ಈ ಕಿಂವದಂತಿಯು ಜಗತ್ತಿನಲ್ಲಿ ಹರಡ್ಕೊಳ್ತು. ಆದರೆ ಈ ಶಿಶು ಆಕಾಶಕ್ಕೆ ಹಾರುವ ಪೂರ್ವದಲ್ಲಿಯೇ ಕೇಸರಿ ಮತ್ತು ಅಂಜನಾದೇವಿಯರು ಅವನಿಗೆ ಹನುಮಂತ ಎಂಬ ಹೆಸರನ್ನು ಇಟ್ಬಿಟ್ಟಿದ್ದರು. ಅವರು ಹೆಸರನ್ನಿಡುವಾಗ ಜ್ಞಾನ, ಭಕ್ತಿ, ವೈರಾಗ್ಯದ ನಿಧಿಯಾಗಲಿ ಎಂದು ಈ ಹೆಸರನ್ನಿಟ್ಟಿದ್ದರು. ಏಕೆಂದರೆ ಹನ್ ಎಂದರೆ ಜ್ಞಾನ, ಉ ಎಂದರೆ ಶ್ರೇಷ್ಠ, ಹನು ಎಂದರೆ ಅತಿಶ್ರೇಷ್ಠವಾದ ಜ್ಞಾನ, ಹನುಮಾನ್ ಎಂದರೆ ಅತಿ ಉತ್ತಮವಾದ ಜ್ಞಾನ, ಭಕ್ತಿ, ವೈರಾಗ್ಯವುಳ್ಳವರು ಅಂತ ಅರ್ಥ. ಈ ಅಭಿಪ್ರಾಯವನ್ನೇ ಇಟ್ಟುಕೊಂಡೇ ತಂದೆ ತಾಯಿಗಳು ಮಗನಿಗೆ ಹನುಮಾನ್ ಅಂತ ಹೆಸರಿಟ್ಟಿದ್ರು. ಹರಿವಾಯು ದ್ವೇಷಿಗಳು ಮೋಹಿತರಾಗಿ ತಮ್ಮ ಅಂಧನ್ ತಮಸ್ಸಿನ ಸಾಧನ ಮಾಡಿಕೊಳ್ಳಲಿ ಎಂದು ವಜ್ರಾಯುಧದ ಹೊಡೆತದಿಂದ ಉಬ್ಬಿದ ಗಲ್ಲವುಳ್ಳವನು ಎಂಬ ಕಿಂಬಂದ ವದಂತಿಯನ್ನು ಶ್ರೀ ವೇದವ್ಯಾಸ ದೇವರು ಪುರಾಣಗಳಲ್ಲಿ ಸೇರಿಸಿದ್ದಾರೆ. ಅದು ಕಿಂವದಂತಿ, ಜನರಿಗೂ ಆ ತಪ್ಪು ಭಾವನೆ ಹುಟ್ಟಲಿ ಅಂತ ಹೇಳಿ. ಆದರೆ ಹನುಮಂತ ಅಂತಂದರೆ ಜ್ಞಾನಭಕ್ತಿ ವೈರಾಗ್ಯಗಳ ಗಣಿ. ಹಾಗಂತ ಹೇಳಿಯೇ ನಾವು ಉಪಾಸನೆ ಮಾಡಬೇಕು. ಜ್ಞಾನಭಕ್ತಿ ವೈರಾಗ್ಯಗಳ ಗಣಿಯಾಗಿದ್ದಾರೆ ವಾಯುದೇವರು, ಹನುಮಂತ ದೇವರು ಅಂಥೇಳಿ ನಾವು ಉಪಾಸನೆ ಮಾಡಬೇಕು. ಇವರನ್ನು ಜೀವೋತ್ತಮರೆಂದೇ ತಿಳಿದುಕೊಂಡು ಉಪಾಸನೆ ಮಾಡಬೇಕು. ಮಂಗ ಪಶು ಎಂಬ ಅಜ್ಞಾನವನ್ನು ದೂರ ಮಾಡಿಕೊಳ್ಳಬೇಕು. ಇಷ್ಟೆಲ್ಲ ಅರ್ಥವನ್ನು ಇಟ್ಟುಕೊಂಡೇ, ಮನಸ್ಸನ್ನು ಇಟ್ಟುಕೊಂಡೇ ಶ್ರೀಪಾದರಾಜರು ಈ ಪದ್ಯವನ್ನು ಬರೆದಿದ್ದಾರೆ. ತ್ರೇತೆಯಲ್ಲಿ ರಘುಪತಿಯ ಸೇವೆ ಮಾಡುವೆನೆಂದು ವಾತಸುತ ಹನುಮಂತನೆಂದೆನಿಸಿದ ಪೋತಭಾವದಿ ತರಣಿ ಬಿಂಬಕ್ಕೆ ಲಂಘಿಸಿದ ಈತಗೆನೆಯಾರು ಮೂರ್ಲೋಕದೊಳಗೆ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ದೇವರ ಸೇವೆ ಮಾಡಬೇಕು ಅಂತ ಹೇಳಿ ವಾತಸುತರಾಗಿರುವಂತಹ ಹನುಮಂತ ದೇವರು, ಹನುಮಂತ ವಾಯುದೇವರೇ ಹನುಮಂತನಾಗಿ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ವಾತಸುತ ಅಂದ್ರೇನು? ವಾಯುದೇವರೇ ಹನುಮಂತನಾಗಿ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ತಾನು ಸಾಮಾನ್ಯ ಬಾಲಕನಲ್ಲ ಅಂತ ತೋರಿಸುವುದಕ್ಕೆ ಪೋದಭಾವದಿ ತರಣಿ ಬಿಂಬಕ್ಕೆ ಲಂಘಿಸಿದ. ಸೂರ್ಯ ಉದಯ ಆಗ್ತಾ ಇದ್ದಾನೆ, ಅದನ್ನು ನೋಡಿ ಹಣ್ಣು ಅಂತ ತಿಳಿದುಕೊಂಡು ಪೋತಭಾವದಿ ಅಂತ ಹೇಳ್ತಾರೆ. ಮಗುವಿನ ಭಾವನೆಯಿಂದ ಆ ತರಣಿ ಬಿಂಬಕ್ಕೆ ಸೂರ್ಯಲೋಕಕ್ಕೆ ಹೊರಡ್ತಾನೆ. ಇಂತಹ ಹನುಮಂತ ದೇವರಿಗೆ ಸಣ್ಣ ಬಾಲಕ, ಆಗ ಹುಟ್ಟಿದ ಬಾಲಕ, ಅಂಥ ವಾಯುದೇವರಿಗೆ ಮೂರ್ಲೋಕದಲ್ಲಿ ಯಾರೂ ಸಮರಿಲ್ಲ. ಪರಮಾತ್ಮ ಮಹಾಲಕ್ಷ್ಮಿಯ ನಂತರ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ, ಅವನ ಪತ್ನಿಯಾಗಿರುವಂತಹ ಮಹಾಲಕ್ಷ್ಮಿಯ ನಂತರ ಇಡೀ ಜಗತ್ತಿಗೆ ಇವರೇ ಜೀವೋತ್ತಮರಾಗಿರುವಂತಹ ವಾಯುದೇವರು ಸ್ವಾಮಿಯಾಗಿದ್ದಾರೆ, ವಾಯು ಬ್ರಹ್ಮದೇವರು. ಆದ್ದರಿಂದ ಆ ರೀತಿಯಾಗಿ ತಿಳಿದುಕೊಂಡು ಅದೇ ವಾಯುದೇವರೇ ತ್ರೇತಾಯುಗದಲ್ಲಿ ರಾಮಚಂದ್ರ ದೇವರ ಸೇವೆ ಮಾಡಬೇಕು ಅಂತ ಹೇಳಿ ಹನುಮಂತರಾಗಿದ್ದಾರೆ. ನೋಡ್ರಿ, ಹುಟ್ಟಿದಾಕ್ಷಣ ಆಕಾಶದಲ್ಲಿ ಸೂರ್ಯದ ಉದಯ ಆಗ್ತಾ ಇದೆ. ಅದು ನೋಡಲಿಕ್ಕೆ ಒಳ್ಳೆ ಹಣ್ಣಿನಂತೆ ಕಾಣಿಸ್ತಾ ಇದೆ. ಹುಟ್ಟಿದಾಕ್ಷಣ ತಮ್ಮ ಮಹಿಮೆಯನ್ನು ತೋರಿಸ್ತಾ ಇದ್ದಾರೆ, ತಮ್ಮ ಪ್ರತಾಪವನ್ನು ತೋರಿಸ್ತಾ ಇದ್ದಾರೆ. ಆ ಹಣ್ಣು ನಂಗೆ ಬೇಕು ಅಂತ ಹೇಳಿ ಆ ಸಣ್ಣ ಕೂಸು ಆಕಾಶಕ್ಕೆ ಹಾರಿ. ಈ ಶಕ್ತಿ ಯಾರಿಗಿದೆಯಪ್ಪ? ವಾಯುದೇವರ ಹೊರತು ಮತ್ತಾರಿಗಿದೆ? ಮತ್ತಾರಿಗೂ ಇಲ್ಲ. ಅದಕ್ಕೆ ಹೇಳಿದರು, ತ್ರೇತಾಯುಗದಲ್ಲಿ ವಾಯುದೇವರು ಆ ಪರಮಾತ್ಮನ ಸೇವೆ ಮಾಡಬೇಕು ಅಂತ ಹೇಳಿ ಆಗ ಪರಮಾತ್ಮ ಶ್ರೀರಾಮಚಂದ್ರನಾಗಿ ಅವತಾರವನ್ನು ತೆಗೆದುಕೊಂಡಿದ್ದಾನೆ. ಆ ಪರಮಾತ್ಮನ ಸೇವೆ ಮಾಡಬೇಕು ಅಂತ ಹೇಳಿ ಹನುಮಂತನಾಗಿ ವಾಯುದೇವರ ಅವತಾರ ತೆಗೆದುಕೊಂಡಾಕ್ಷಣ ಸಣ್ಣ ಕೂಸಿದ್ದಾಗಲೇ ಆ ಸೂರ್ಯೋದಯದ ಇದು ನೋಡಿ ಹಣ್ಣು ಅಂತ ಕೂಸು ಹಣ್ಣು ತಿಂದೆ, ನಂಗೆ ಹಣ್ಣು ಬೇಕು ಅಂತ ಹೇಳಿ ತಾನೇ ಹಾರಿ ಹೊರಟು ಹೋಗಿದ್ದಾರೆ. ಹುಟ್ಟಿದ ಕೂಸು ಆ ಸೂರ್ಯನ ಬಿಂಬಕ್ಕೆ ಹಾರಿದ ಅಷ್ಟು ದೂರ. ಅದಕ್ಕೆ ಹೇಳ್ತಾ ಇದ್ದಾರೆ, ಇಂತಹ ವಾಯುದೇವರಿಗೆ ಮೂರು ಲೋಕದಲ್ಲಿ ಯಾರೂ ಸಮರಿಲ್ಲ, ಎಲ್ಲರೂ ಅವ್ರಿಗಿಂತ ಕಡಿಮೆ. ಮೂರು ಲೋಕದಲ್ಲಿ ಜೀವೋತ್ತಮರಾಗಿರುವಂತಹ ವಾಯುದೇವರಿಗೆ ಯಾರೂ ಸಮರಿಲ್ಲ, ಅವರು ಜೀವೋತ್ತಮರು ಅಂಥೇಳಿ ಒಂದೇ ನುಡಿಯಲ್ಲಿ ಆ ಹನುಮಂತ ದೇವರ ವರ್ಣನೆಯನ್ನು ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಅವರ ಅವತಾರ ತೆಗೆದುಕೊಳ್ಳೋದೆಲ್ಲ ಪರಮಾತ್ಮನ ಸೇವೆಗೋಸ್ಕರವೇ. ರಾಮಚಂದ್ರ ದೇವರ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಹನುಮಂತನಾಗಿ ಬರ್ತಾ ಇದ್ದಾರೆ. ಹುಟ್ಟಿದ ಕ್ಷಣವೇ ಆ ಸೂರ್ಯ ಉದಯ ಆಗುವ ಸೂರ್ಯನ ನೋಡಿ ಆ ಹಣ್ಣು ಅಂತ ತಿಳ್ಕೊಂಡು ಹಾರಿದ ಅಂದ್ರೆ ಅವ್ರ ಪರಾಕ್ರಮ ಎಷ್ಟಿರ್ಬೇಕು ಲೆಕ್ಕ ಹಾಕ್ರಿ. ಅದಕ್ಕೋಸ್ಕರ ಶ್ರೀಪಾದರಾಜ ಹೇಳ್ತಾರೆ, ಈತಗೆಣೆಯಾರು ಮೂರ್ಲೋಕದೊಳಗೆ, ಮೂರೂ ಲೋಕದಲ್ಲಿ ಅಂದರೆ 14 ಲೋಕದಲ್ಲಿ ವಾಯುದೇವರಿಗೆ ಸಮರು ಯಾರೂ ಇಲ್ಲ, ಅವರು ಜೀವೋತ್ತಮರು, ಜೀವೋತ್ತಮರಾಗಿದ್ದಾರೆ, ಅವರಿಗೆ ಸಮರು ಯಾರೂ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಂದೊಂದು ನುಡಿಯಲ್ಲಿ ಆ ವಾಯುದೇವರ ವರ್ಣನೆಯನ್ನು ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ಅಂತಂದರೆ, ಈಗ ಹನುಮಂತರ ದೇವರ ವರ್ಣನೆಯನ್ನು ಹೇಳ್ತಾ ಇದ್ದಾರೆ. ಇಲ್ಲಿಂದ ಹನುಮಂತ ದೇವರ ವರ್ಣನೆ ಶುರುವಾಗುತ್ತೆ. ಹನುಮಂತ ದೇವರು, ಆಮೇಲೆ ಭೀಮಸೇನ ದೇವರು, ಆಮೇಲೆ ಶ್ರೀಮದಾಚಾರ್ಯ ವರ್ಣನೆಯನ್ನು ಮಾಡ್ತಾರೆ. ಒಂದೇ ನುಡಿಯಲ್ಲಿ ಆ ಹನುಮಂತ ದೇವರ ವರ್ಣನೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅವತಾರವನ್ನು ಯಾಕೆ ತೆಗೆದುಕೊಂಡಿದ್ದಾರೆ? ರಾಮಚಂದ್ರನ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಅವತಾರ ತೆಗೆದುಕೊಂಡಿದ್ದಾರೆ. ಶ್ರೀರಾಮಚಂದ್ರ ದೇವರ ಸೇವೆಯನ್ನು ಮಾಡಬೇಕು ಅಂತ ಅವತಾರ ತೆಗೆದುಕೊಂಡಾಕ್ಷಣ, ಕೂಸಾಗಿ ಅವತಾರ ತೆಗೆದುಕೊಂಡಾಕ್ಷಣ ಆ ತರಣಿ ಬಿಂಬಕ್ಕೆ ಹಾಕ್ತಾರೆ. ಕೂಸು ಮಾಡ್ಲಿಕ್ಕೆ ಸಾಧ್ಯವೇನು? ಅದು ಕೇವಲ ವಾಯುದೇವರಿಗೆ ಮಾತ್ರ ಸಾಧ್ಯ. ಈ ರೀತಿಯಾಗಿ ಪರಮಾತ್ಮನ ಸೇವೆ ಮಾಡಬೇಕು ಅಂತ ಹೇಳಿ ಜೀವೋತ್ತಮರಾಗಿರುವಂತಹ ವಾಯುದೇವರು ಆ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ಸೇವೆ ಮಾಡಬೇಕು ಅಂತ ಹೇಳಿ ತ್ರೇತಾಯುಗದಲ್ಲಿ ಹನುಮಂತನಾಗಿ ಅವತಾರ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಂದೊಂದು ನುಡಿಯಲ್ಲಿ ಎಷ್ಟೊಂದು ಅರ್ಥವನ್ನು ಇಟ್ಟು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆ ವಾಯುದೇವರ ಮಹಿಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನ ನುಡಿಯನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.